ಮತ್ತೆ ಹೆಚ್ಚಿನ ಕೆಲಸದ ಅವಧಿಯ ಬಗ್ಗೆ ಈಗ ಚರ್ಚೆ ಶುರುವಾಗ್ತಾ ಇದೆ. ನಾರಾಯಣಮೂರ್ತಿ ಬಳಿಕ ಮತ್ತೊಬ್ಬ ಉದ್ಯಮಿ ಈಗ ಪೋಸ್ಟನ್ನು ಹಂಚಿಕೊಂಡಿರುವಂಥದ್ದು. ವಾರದಲ್ಲಿ ಎಂಬತ್ತು ಗಂಟೆಗಳ ಕಾಲ ಕೆಲಸ ಮಾಡಬೇಕು ಅನ್ನುವಂಥ ಚರ್ಚೆ ಈಗ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಅಂದರೆ ಉದ್ಯಮಿ ಹೇಳಿರುವಂಥದ್ದು, ಬೆಂಗಳೂರಿನ ರನ್ನೇಬಲ್ ಕಂಪನಿಯ ಸಿಇಒ ಉಮೇಶ್ ಕುಮಾರ್ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಭಾರಿ ಚರ್ಚೆಗೆ ಕಾರಣ ಆಗ್ತಾ ಇರುವಂಥದ್ದು ಉದ್ಯಮಿ ಉಮೇಶ್ ಅವರ ಪೋಸ್ಟ್ ಇದು. ಅನಾರೋಗ್ಯಕರ ಉದ್ಯೋಗ ನೀತಿ ಅಂಥೇಳಿ ನೆಟ್ಟಿಗರು ಹೇಳ್ತಾ ಇದ್ರು ಕೂಡ, ಅಂದರೆ ಅಲ್ಲಿ ಏನೆಲ್ಲ ಸಮಸ್ಯೆ ಆಗುತ್ತೆ, ಹೆಚ್ಚುವರಿಯಾಗಿ ಪ್ರೆಷರ್ ಬಿದ್ದರೆ ಮನುಷ್ಯನ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬೀರುತ್ತೆ ಅಂತ ಗೊತ್ತಿಲ್ಲದೆ ಈ ರೀತಿಯ ಚರ್ಚೆಗಳು ಆಗ್ತಾ ಇದೆ ಅಂತೇಳಿ. ಎಂಬತ್ತು ಗಂಟೆಗಳ ಕಾಲ ಕೆಲಸ ಆಗಬೇಕು ಅಂತೇಳಿ ಮತ್ತೊಬ್ಬ ಉದ್ಯಮಿ ಈ ರೀತಿಯ ಸ್ಟೇಟ್ಮೆಂಟ್ ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಮತ್ತೆ ಈಗ ಚರ್ಚೆಗೆ ಬರ್ತಾ ಇರುವಂಥದ್ದು. ಈ ಹಿಂದೆ ನಾರಾಯಣಮೂರ್ತಿಯವರು ಕೂಡ ಇದೇ ರೀತಿಯ ಹೇಳಿಕೆಯನ್ನು ಕೊಟ್ಟಿದ್ರು. ಈಗ ಮತ್ತೊಬ್ಬ ಉದ್ಯಮಿ ಈ ರೀತಿಯಾಗಿ ಪೋಸ್ಟ್ ಮಾಡಿರುವಂಥದ್ದು, ಅಂದರೆ ವಾರದಲ್ಲಿ ಎಂಬತ್ತು ಗಂಟೆಗಳ ಕಾಲ ಕೆಲಸ ಆಗಬೇಕು ಅಂತೇಳಿ. ಸೊ ಬೆಂಗಳೂರಿನ ರನ್ನೇಬಲ್ ಕಂಪನಿಯ ಸಿಇಒ ಈತ ಉಮೇಶ್ ಕುಮಾರ್ ಅಂಥೇಳಿ ಈ ಒಂದು ಪೋಸ್ಟಿಗೆ ಭಾರಿ ಚರ್ಚೆಗೆ ಕಾರಣ ಆಗ್ತಾ ಇದೆ. ತಮ್ಮ ಇಂಟರ್ನಲ್ ಸ್ಟಾಕ್ ಇಂಜಿನಿಯರ್ ಹುದ್ದೆಗೆ ವಾರದಲ್ಲಿ ಅರವತ್ತರಿಂದ ಎಂಬತ್ತು ಗಂಟೆಗಳ ಕಾಲ ಕೆಲಸ ಮಾಡುವ ಅರ್ಹತೆ ಇರುವ ಅಭ್ಯರ್ಥಿಗಳು ಬೇಕಾಗಿದ್ದಾರೆ ಅಂತ ಹೇಳಿದ. ಇದೀಗ ಈ ಪೋಸ್ಟನ್ನು ಹಂಚಿಕೊಂಡಿರುವಂಥ ಕೆಲವೊಂದಿಷ್ಟು ಜನ ಸಾಮಾಜಿಕ ಮಾಧ್ಯಮದಲ್ಲಿ ಭಾರಿ ಟೀಕೆಗೆ ಗುರಿ ಆಗ್ತಾ ಇರುವಂಥದ್ದು. ಅವರು ಹೇಳುವ ಪ್ರಕಾರ ಯುವಕರು ವೇಗವಾಗಿ ಕಲಿಯಲು ಇದು ಸಹಕಾರಿಯಾಗತ್ತೆ ಅಂತೇಳಿ, ಬಟ್ ಆರೋಗ್ಯದಲ್ಲಿ ಎಷ್ಟು ಪರಿಣಾಮ ಬೀರುತ್ತೆ ಅದನ್ನು ಕೂಡ ನೋಡಬೇಕಲ್ವ. ಆದರೆ ನೆಟ್ಟಿಗರು ಇದನ್ನು ಅನಾರೋಗ್ಯಕರ ಉದ್ಯೋಗದ ನೀತಿ ಅಂತ ಹೇಳ್ತಾ ಇದ್ದಾರೆ. ದಿನಕ್ಕೆ ಹನ್ನೆರಡು ಗಂಟೆಗಳಿಗಿಂತ ಹೆಚ್ಚು ಸಮಯ ಕೆಲಸ ಮಾಡುವ ಮನೋಭಾವವನ್ನು ಮೊದಲು ಬಿಡಬೇಕು ಅಂತೇಳಿ ಹೇಳಿದ್ದಾರೆ. ಒಂಬತ್ತು ಗಂಟೆನೇ ಜಾಸ್ತಿ ಆಯಿತು, ಅಂಥದ್ರಲ್ಲಿ ಮತ್ತೆ ನೀವು ದಿನಕ್ಕೆ ಹನ್ನೆರಡು ಗಂಟೆಗೆ ತರ್ತೀರಾ ಅಂತ ಹೇಳಿದ್ರೆ ಏನಾಗಬೇಕು ಅವರ ಪರಿಸ್ಥಿತಿ ಅಂತೇಳಿ. ಮೊದಲೇ ನೂರೆಂಟು ಟೆನ್ಷನ್ ಇರತ್ತೆ, ಮಕ್ಕಳು, ಮದುವೆ, ಅದು ಇದು, ಸಂಬಳದು ಅದು ಇದು. ಅದರ ಮಧ್ಯೆ ನೀವು ಹೆಚ್ಚುವರಿಯಾಗಿ ಕೆಲಸ ಆಫೀಸಲ್ಲೇ ಇರಬೇಕು, ಹೆಚ್ಚುವರಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ.